ವೀಕ್ಷಕರೇ, ಇವತ್ತು ಖಂಡಿತ ಅಕ್ಷಯ ತೃತೀಯ ದಿನ ಪ್ರತಿಯೊಬ್ಬರು ಬೆಳ್ಳಿ, ಬಂಗಾರ, ಅನೇಕ ಇಷ್ಟವಾದ ವಸ್ತುಗಳೆಲ್ಲ ಕೊಂಡಿರ್ತೀರಂತ ಅಂದ್ಕೊಂಡಿದ್ದೀನಿ. ಆದರೆ ಇವತ್ತು ನಾನು ಇನ್ನೂ ಒಂದು ಸ್ಪೆಷಲ್ ವಿಡಿಯೋ ನಿಮಗೋಸ್ಕರ ಮಾಡಬೇಕು ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನಾನೀಗ ಸಮಯ ತಗೊಂಡು ಈಗ ಒಂದು ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಏನಪ್ಪ ವಿಡಿಯೋ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತ ಬೆಳಗ್ಗೆ ಏಂಜಲ್ಸ್ ನಂಬರ್ ಬಗ್ಗೆ ನಾನು ನಿಮಗೆ ಏಂಜಲ್ಸ್ ನಂಬರ್ ನೋಟಿನಲ್ಲಿ ಇರೋದು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರಿ ಅಂತ ಹೇಳಿದೆ ನಿಮಗೆ. ಖಂಡಿತ ಇದೊಂದು ಒಳ್ಳೆಯ ಒಂದು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಅರ್ನಿಂಗ್ ಟು ಮನಿ ಬೇಗ ಬರ್ತಾ ಇರುತ್ತೆ, ದುಡ್ಡು ಹರಿದು ಬರುತ್ತೆ ಇದರಿಂದ. ನಿಜ ಪ್ರಾಮಿಸ್ಲಿ ಇದು ಲೈಫಲ್ಲಿ ಕೂಡ ವರ್ಕೇಡ್ ಆಗಿದೆ. ನನ್ನ ಲೈಫಲ್ಲಿ ಕೂಡ, ಎಲ್ಲ ಅನೇಕ ಜನರ ಲೈಫಲ್ಲಿ ಕೂಡ ಇದು ವರ್ಕೇಡ್ ಆಗಿದೆ. ಈಗ ನೋಡಿ, ನಾನೀಗ ಸ್ಪೆಷಲ್ ನಂಬರ್ಗಳ ಬಗ್ಗೆ ನಾನು ನಿಮಗೆ ಒಂದು ವಿಚಾರ ತಿಳಿಸ್ತೀನಿ. ನೋಡಿ, ಇಲ್ಲಿ ಕಾಣ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ ನೋಡಿ, ಫೋರ್ ಫೈವ್ ಸಿಕ್ಸ್ ಅನ್ನೋ ನೋಟನ್ನ ಕಲೆಕ್ಟ್ ಮಾಡಬೇಕು ನೀವು. ಇದು ತುಂಬ, ಯಾಕಂದರೆ ಗೋಲ್ಡನ್ ಲೈನ್ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ಲೋಶೋ ಗ್ರೇಡಲ್ಲಿ ಈ ಒಂದು ನಂಬರ್ಗಿರುವಂಥ ವ್ಯಾಲ್ಯೂ ಬೇರೆ ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಲೋಶೋ ಗ್ರೇಡಲ್ಲಿ ಈ ಒಂದು ಗೋಲ್ಡನ್ ಲೈನ್ ಅಂತಲೇ ಹೇಳ್ತೀವಿ ನಂಬರ್ಸಲ್ಲಿ. ನೋಡಿ, ಫೋರ್ ಫೈವ್ ಸಿಕ್ಸ್ ಅನ್ನೋದು ಕೂಡ ತುಂಬ ಲಕ್ ಲಕ್ ಬರುವಂಥ ಒಂದು ಒಂದು ನಂಬರ್ ಆಗಿದೆ. ಅದರಲ್ಲೂ ಕೂಡ ಈ ನೋಟಲ್ಲಿ ನಾವು ಕಲೆಕ್ಟ್ ಮಾಡಿ ಈ ರೀತಿ ಇಟ್ಕೊಳೋದ್ರಿಂದ ಕೂಡ ತುಂಬಾ ನಮಗೆ ಹಣ ಬರುತ್ತೆ, ಇದರಿಂದ ಖಂಡಿತ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಈ ನಂಬರ್ನ ನೀವು ಖಂಡಿತ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದು ಟೆನ್ ರುಪೀಸ್ ಆಗಿರ್ಬೋದು ಅಥವಾ ten or twenty, two hundred, five hundred, ನೀವು ಹೀಗೆ ಯಾವ ನೋಟಲ್ಲಾದ್ರೂ ಫಸ್ಟ್ ಸೀರೀಸಲ್ಲಿ ನೋಡಿ, ತ್ರೀ ಈ ಕಡೆ ಫಸ್ಟ್ ಆದರೂ ಬರಲಿ, ಇಲ್ಲ ಲಾಸ್ಟ್ ಆದರೂ ಬರಲಿ, ಇದು ನೆನಪಿರಲಿ ನಿಮಗೆ. ಕಂಟಿನ್ಯೂಸ್ ಫೋರ್ ಫೈವ್ ಸಿಕ್ಸ್ ನೋಟನ್ನು ಖಂಡಿತ ನಿಮ್ಮ ನಿಮಗೆ ಕಂಡು ಬಂದಲ್ಲಿ ನೋಟನ್ನು ಯಾವತ್ತೂ ನಾವು ನಮ್ಮಿಂದ ಬೇರೆಯವ್ರು ಕೊಡಬೇಕಾದ್ರೆ ಚೆಕ್ ಮಾಡಿ ಕೊಡಿ. ಆ ನಂಬರ್ ಖಂಡಿತ ನಿಮ್ಮ ಬಳಿ ಬಂದಿರುತ್ತೆ. ಬಟ್ ನೀವು ನೋಡ್ದೇ ಬೇರೆಯವ್ರಿಗೆ ಟ್ರಾನ್ಸ್ಲೇಟ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಲಕ್ ನಿಮ್ಮ ಕೈಯಿಂದ ಹೊರಗಡೆ ಹೋಗಿರುತ್ತೆ. ಹಾಗಾಗಕ್ಕೆ ಇನ್ನು ಮುಂದೆ ಮಾಡೋಕ್ಕೆ ಬಿಡಬೇಡಿ. ನೀವು ಖಂಡಿತ ಅಬ್ಸರ್ವ್ ಮಾಡಿ, ನಿಮ್ಮಲ್ಲಿರುವಂಥ ನೋಟನ್ನ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಈ ನಂಬರ್ ನೋಟ್ನ ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ, ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಅದಂತೂ ನೂರಕ್ಕೆ ನೂರು ಪರ್ಸೆಂಟ್ ಅದು ಸತ್ಯ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರ ನೋಡಿ, ಹಾಗೆ ನೆಕ್ಸ್ಟ್ ಇನ್ನೊಂದು ನಂಬರ್ ಯಾವುದಪ್ಪ ಅಂತ ಮಿರಾಕಲ್ ನಂಬರು, the ಅಂತ ಪವರ್ಫುಲ್ ನಂಬರ್ ಯಾವುದಪ್ಪ ಅಂತಂದರೆ ಸೆವೆನ್ ಏಯ್ಟ್ ಸಿಕ್ಸ್. ನೋಡಿ, ಈ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ನಮ್ಮ ಮುಸ್ಲಿಂ ಬಾಂಧವರು ತುಂಬ ಹೆಚ್ಚಾಗಿ ಫಾಲೋ ಮಾಡ್ತಾರೆ ಇದನ್ನ. ಈ ನಂಬರ್ನ ತುಂಬ ಲಕ್ ಬರುವಂಥ ನಂಬರ್ ಕೂಡ ಇದಾಗಿದೆ. ಅದಕ್ಕೋಸ್ಕರ ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೀನಿ, ಫೋರ್ ಫೈವ್ ಸಿಕ್ಸ್ ಆಗಿರ್ಬೋದು, ಸೆವೆನ್ ಏಯ್ಟ್ ಸಿಕ್ಸ್ ಆಗಿರ್ಬೋದು, ಎಲ್ಲೇ ನೋಟಲ್ಲಿ ಯಾವುದೇ ಒಂದು ಕರೆನ್ಸಿ ನೋಟಲ್ಲಿ ಕಂಡು ಬಂದ ತಕ್ಷಣ ಅದನ್ನು ನಿಮ್ಮ ಬಳಿ ಹಾಗೆ ಅದನ್ನು ವಿಶ್ ಮಾಡಿಕೊಂಡು ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಮನಿ ಬರ್ತಾನೆ ಇರುತ್ತೆ. ಖಂಡಿತ ನಿಮಗೆ ಮಿರಾಕಲ್ ಅನಿಸುತ್ತೆ, ಏ ಹೆಂಗಿದು ಸಾಧ್ಯ ಅನ್ನೋ ಒಂದು ಮಾತನ್ನು ಕೂಡ ನೀವು ಹೇಳ್ತೀರಿ. ಯಾಕಂದರೆ ನನ್ನ ಸ್ವಯಂ ಒಂದು ನಂಬಿಕೆ ಕೂಡ ಇದರಲ್ಲಿ ನಾನು ಅನುಭವ ಪಟ್ಟಿದ್ದೀನಿ ಕೂಡ. ಹಾಗೆ ನೀವು ಕೂಡ ಖುಷಿಯಾಗಿ ಸಂತೋಷವಾಗಿ ಚೆನ್ನಾಗಿರಲಿ ಅನ್ನೋ ಭಾವನೆಯಲ್ಲಿ ನಾನೊಂದು ಈ ವಿಡಿಯೋ ನಿಮಗಾಗಿ ನಾನು ಮಾಡ್ತಾ ಇದ್ದೀನಿ. ಹಾಗೆ ತ್ರೀ ಸಿಕ್ಸ್ ನೈನ್ ನೋಡಿ, ಈ ನಂಬರು ಕೂಡ ತುಂಬ ಅದ್ಭುತವಾದ ನಂಬರ್. ಇದು ಯೂನಿವರ್ಸಲ್ ನಂಬರು, ಇದೊಂದು ಗಾಡ್ ಗಿಫ್ಟ್ ನಂಬರ್ ಅಂತಲೇ ಹೇಳ್ಬೋದು. ಈ ನಂಬರ್ ಇದ್ದರೆ ಮ್ಯಾಜಿಕ್ ಆಗುತ್ತೆ ನಮ್ಮ ಲೈಫಲ್ಲಿ, ಇದನ್ನ ನೆನ್ಪಿಟ್ಕೊಳ್ಳಿ. ಖಂಡಿತ ಈ ಒಂದು ನಂಬರ್ಸ್ನ ತ್ರೀ ನಂಬರ್ಸ್ನ ನೋಡಿ ಈ ಥರ ಫ್ರೇಮ್ ಆದರೂ ಇಟ್ಸ್ಕೊಂಡು ಮನೇಲಿ ಹಾಕಿ ಅದನ್ನು ಬೆಳಗ್ಗೆ ಟೈಮು ನೀವು ಎನಿ ಟೈಮ್ ನಿಮ್ಮ ಮನೇಲಿದ್ದಾಗ ಟೈಮಲ್ಲಿ ನೋಡ್ತಾ ಇರಿ, ವಿಶ್ ಮಾಡ್ತಾ ಇರಿ. ಹಾಗೆ ಮತ್ತು ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ವ್ಯಾಲೆಟಲ್ಲಿ ಕೂಡ ಈ ಒಂದು ಮನಿನ ನೀಟಾಗಿ ನಿಮ್ಮ ನಿಮ್ಮಲ್ಲಿ ಇಟ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇದೊಂದು ವಿಶ್ ವಿಶ್ಫುಲ್ ಟ್ರೂ ಅನ್ನೋ ಒಂದು ಸಕ್ಸಸ್ಫುಲ್ ಒಂದು ಮ್ಯಾಜಿಕಲ್ ನಂಬರ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಈ ಮೂರು ನಂಬರ್ ಯಾವುದು ಫೋರ್ ಫೈವ್ ಸಿಕ್ಸ್ ಇರ್ಬೋದು, ಹಾಗೆ ಸೆವೆನ್ ಏಯ್ಟ್ ಸಿಕ್ಸ್ ಇರ್ಬೋದು, ಹಾಗೆ ತ್ರೀ ಸಿಕ್ಸ್ ನೈನ್ ನೋಡಿ, ಇವು ತುಂಬ ಮ್ಯಾಜಿಕಲ್ ನಂಬರ್ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಈ ನಂಬರ್ ನಿಮಗೆ ಖಂಡಿತ ಸಿಕ್ಕಿದ್ದೇ ಆದರೆ, ಕಣ್ಣಿಗೆ ಬಿದ್ದಿದ್ದೇ ಆದರೆ ಅದನ್ನು ನೀಟಾಗಿ ನೀವು ನಿಮ್ಮ ಬಳಿ ಇಟ್ಕೊಳ್ಳಿ. ಒಂದು ಹಣ ಇಡುವಂಥ ಒಂದು ಬೀರುವಿನಲ್ಲಾದ್ರೂ ಆ ಹಣನ ಇಡಿ. ಇದರಿಂದಾಗಿ ನಿಮ್ಗೇನಾಗುತ್ತೆ ಅಂದರೆ, ಹಣ ನಿಮಗೆ ಸ್ಟ್ರಕ್ ಆಗಿರುವಂಥ ಹಣ ಅಥವಾ ಕೊಡುವಂಥ ಕೊಡುವ ಕೊಡೋ ಕೊಡಬೇಕಾದ್ರೆ ನಿಮಗೆ ಯಾರಾದರೂ ಕೊಡಬೇಕು ಅನ್ನೋ ಹಣ ಕೂಡ, ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡದೇ ರೀತಿ ನಿಮಗೆ ಮ್ಯಾಜಿಕಲ್ ರೀತಿಯಾಗಿ ನಿಮ್ಮ ಬಳಿ ಹಣ ಬಂದು ಸೇರುತ್ತೆ. ಲಾಭಗಳು ನಿಮ್ಮ ಉದ್ಯೋಗದಲ್ಲಿ ಕೂಡ ಲಾಭ ಸಿಗುತ್ತೆ. ಖಂಡಿತ ನೀವು ಮಾಡುವಂಥ ಕೆಲಸದಲ್ಲಿ ಕೂಡ ಯಶಸ್ಸನ್ನು ಅದು ತೋರಿಸ್ಕೊಡುತ್ತೆ, ಬ ಬರಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಈ ಒಂದು ಅಕ್ಷಯ ತೃತೀಯ ದಿನ ಈ ಒಂದು ಹತ್ತನೇ ತಾರೀಕು ಒಂದು ಅನ್ನೋದು ಮಿರಕಲ್ ನಂಬರ್ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರನೇ ಖಂಡಿತವಾಗ್ಲೂ ಈ ಒಂದು ಟೈಮಲ್ಲಿ ನಾನು ನಿಮಗೆ ಈ ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂದರೆ, ಖಂಡಿತ ನಿಮ್ಮಲ್ಲಿ ಈ ಥರ ನಂಬರ್ ಸಿಕ್ಕಾಗ ಅಥವಾ ನಿಮ್ಮ ಮನೆಯಲ್ಲಿ ಈ ನಂಬರ್ ಇದ್ದಾಗ ಖಂಡಿತ ಸರ್ಚ್ ಮಾಡಿ ಎತ್ತಿಟ್ಕೊಳ್ಳಿ. ಇದರಿಂದ ಲಕ್ ನಿಮ್ಮ ಬಳಿ ಇದ್ದೇ ಇರುತ್ತೆ ಅಂತಲೇ ಹೇಳ್ತೀನಿ. ನಿಮ್ಮ ಸಮಸ್ಯೆಗಳು ಕೂಡ ಪೂರ್ಣ ಅದು ನಿವಾರಣೆ ಆಗಲಿ, ಯಶಸ್ಸು ನಿಮ್ಮ ಬಾಳಲ್ಲಿ ಸಿಗಲಿ ಅಂತ ಮತ್ತೊಮ್ಮೆ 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 ನಿಮಗೆ ವಿಶ್ ಮಾಡ್ತೀನಿ ಕೂಡ ನಾನು. ವೀಕ್ಷಕರೇ, ಮತ್ತೊಮ್ಮೆ ನಿಮಗೆ ಅಕ್ಷಯ ತೃತೀಯ ಶುಭಾಶಯಗಳು ಹಾಗೆ ಬಸವನ ಜಯಂತಿಯ ಶುಭಾಶಯಗಳನ್ನು ನಾನು ನಿಮ್ಗೆ ಹೇಳ್ತೀನಿ. ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ. ಅದು ಹೇಗೆ ಅನ್ನೋದು ಒಂದು ಕೆಲವರು ಯೋಚನೆ ಮಾಡ್ತಾರೆ. ಕೆಲವೊಂದು ನೋಟನ್ನ ಈಗ ಇಟ್ಕೊಂಡ್ರೆ ಏನಪ್ಪ ಅಂತ ವರ್ಕಿಡ್ ಅಂತ ಯೋಚನೆ ಮಾಡ್ತೀರಿ, ಹೇಗಪ್ಪ ಮನಿ ಬಿಟ್ಬಿಡುತ್ತೆ ಅಂತ ಯೋಚನೆ ಮಾಡ್ತೀರಿ. ಖಂಡಿತ ಈ ರೀತಿ ನೀವು ಯೋಚನೆ ಮಾಡಲೇಬೇಡಿ. ಖಂಡಿತ ಇದನ್ನ ನಂಬಿ ನಂಬಿಕೆಯಿಂದ ನೋಟನ್ನ ಹಾಗೆ ಇಟ್ಕೊಳ್ಳಿ, ನಿಮ್ಮ ಬಳಿ ವಿಶ್ ಮಾಡಿ ನಿಮಗೆ ಬೇಕಾದ್ದನ್ನ ಖಂಡಿತವಾಗ್ಲೂ ಈ ಒಂದು ನಂಬರ್, ಯಾಕಂದ್ರೆ ಮ್ಯಾಜಿಕಲ್ ನಂಬರ್ ಅಂತ ನಾವು ಹೇಳ್ತೀವಿ. ಈ ಈ ನಂಬರ್ಗಳು ಖಂಡಿತ ನಿಮಗೆ ಸಿಕ್ಕಲ್ಲಿ ಕಂಡಲ್ಲಿ ಇವನ್ನ ನೀಟಾಗಿ ನಿಮ್ಮ ಬಳಿ ಇಟ್ಕೊಳ್ಳಿ. ಲಕ್ ನಿಮ್ಮ ಬಳಿ ಬಂದೇ ಬರುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದೊಂದು ಪರಿಹಾರ ಅಂತಲೇ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವೀಕ್ಷಕರೇ, ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಆತ್ಮೀಯರಿಗೆ ಈ ಒಂದು ವಿಡಿಯೋ ವಿಡಿಯೋನ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ವೀಕ್ಷಕರೇ, ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ ಅಂತ ನಾನು ಯಾವತ್ತೂ ಬಯಸ್ತೀನಿ. Thank you so much.